Hello everyone, welcome back to my channel. So ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೆಲ್ಲರೂ ಆಲ್ರೆಡಿ ನನ್ನ ಥಂಬ್ನೇಲ್ ನೋಡಿದ್ದೀರಾ. ಆ, ನಾನು ಇವತ್ತು slip disc ರಿಲೇಟೆಡ್ ಮಾತಾಡೋಣ ಅಂತ ಹೇಳಿ. ಸೊ slip disc ನಾನು ಮಾತಾಡೋದಕ್ಕೆ ಮೇನ್ ರೀಸನ್ ನನಗೆ slip disc ಆಗಿತ್ತು ಆ್ಯಂಡ್ ಅದನ್ನು ರಿಕವರ್ ಕೂಡ ಮಾಡಿಕೊಂಡೆ. ಸೊ ಏನೇನೆಲ್ಲ ಆ, ಏನಕ್ಕೋಸ್ಕರ ಫಸ್ಟು slip disc ಆಗುತ್ತೆ ಆ್ಯಂಡ್ ಹೇಗೆ ರಿಕವರ್ ಮಾಡ್ಕೊಳ್ಳೋದು, ಮತ್ತು ನಮ್ಮ ಲೈಫ್ ಸ್ಟೈಲ್ ನಾರ್ಮಲ್ ಆಗುತ್ತೋ ಇಲ್ವೋ, ಒಂದ್ಸರಿ slip disc ಆದರೆ ಮುಗೀತಾ, ಮತ್ತೆ ನಮ್ಮ ಲೈಫೆಲ್ಲ ಸರಿ ಆಗೋದಿಲ್ವಾ? ಸೊ ಈ ಥರ ತುಂಬ ಜನಕ್ಕೆ ಭಯ ಇರುತ್ತೆ. ತುಂಬ ಜನ ಕೆಲವ್ರು ಹೆದರಿಸ್ತಾರೆ ಕೂಡ ಆ ಥರ. ಏನಂದರೆ, ಓ slip disc ಆಯಿತು ಮುಗೀತು, ಇನ್ನು ಆಪ್ರೇಷನ್ ಮಾಡಿದ್ರೆ ಮತ್ತೆ ಇನ್ನೇನೂ ಆಗೋದಿಲ್ಲ, ಈ ರೀತಿಯಾಗಿ ಕೂಡ ಕೆಲವ್ರದ್ದು ಮೈಂಡಲ್ಲಿ ಥಾಟ್ಸ್ ಇರುತ್ತೆ. ಸೊ ಬಿಫೋರ್ ಮ್ಯಾರೇಜ್ ನನಗೆ slip disc ಆಗಿದ್ದು. ಸೊ ಇಷ್ಟು ವರ್ಷ ಜರ್ನಿ ಆಫ್ ನನ್ನ ಮ್ಯಾರೇಜ್ ಆಗಿ ಈಗ ನನಗೆ ಫಸ್ಟ್ slip disc ಆಗಿ ನನಗೆ ಈಗಾಗಲೇ ಟ್ವೆಲ್ ಇಯರ್ಸ್ ಆಯಿತು, ಟ್ವೆಲ್ ಲೆವೆನ್ ಇಯರ್ಸ್ ಆಯಿತು. ಸೊ ಅದಕ್ಕೋಸ್ಕರ ಒಂದು ಸರಿ ಅನ್ನಿಸ್ತು. ಸೊ ಬೇರೆ ತುಂಬ ಜನ ಈ ಥರ ಲೇಡೀಸ್ಗೆ ಆಗಿರ್ಬೋದು, ಬ ಬಿಫೋರ್ ಮ್ಯಾರೇಜ್ ಆದವರಿಗೆ ಆಗಲಿ ತುಂಬ ಭಯ ಇರುತ್ತೆ, ಹೇಗಿರುತ್ತೆ slip disc ಆದಮೇಲೆ, ಏನು ನಮ್ಮ ಜೀವನ ಮುಂದೆ ಏನೂ ಇರಲ್ಲ, ಮ್ಯಾರೇಜ್ಗೆ ಆಗಲಿ ಪ್ರೆಗ್ನೆನ್ಸಿಗೆ ಆಗಲಿ ಎಲ್ಲದಕ್ಕೂ ತೊಂದರೆ ಆಗುತ್ತೆ, ಕಾಂಪ್ಲಿಕೇಶನ್ಸ್ ಏನೇನಿರುತ್ತೆ ಪ್ರತಿಯೊಂದ್ರ ಬಗ್ಗೆ ಇವತ್ತು ಡೀಟೇಲಾಗಿ ಹೇಳ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೊ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಆ್ಯಂಡ್ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೆಗ್ನೆನ್ಸಿ ರಿಲೇಟೆಡ್ ಅಥವಾ ಬೇರೆ ಬೇರೆ ವಿಷಯಗಳೆಲ್ಲ ಮಿಕ್ಸ್ ಕಂಟೆಂಟ್ ನನ್ನ ಚಾನಲಲ್ಲಿ ಸಿಗುತ್ತೆ. ಸೊ ನಿಮ್ಗೆ ಯಾವುದ್ರ ವಿಷಯವಾಗಿ ಬೇಕಾಗುತ್ತೋ ಕಮೆಂಟ್ ಮಾಡಿ, ಅದರ ರಿಲೇಟೆಡ್ ವೀಡಿಯೋ ಇದ್ದರೆ ನಾನು ನಿಮಗೆ ಲಿಂಕ್ನ ಕೂಡ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಜಸ್ಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂತಂದರೆ, ನನಗೆ slip disc ಆಗಿದ್ದು ಟೂ ತೌಸಂಡ್ ಥರ್ಟೀನಲ್ಲಿ. So two thousand thirteen means ನಾನು ಆವಾಗ ಫ ಸೆಕೆಂಡ್ ಫೈನಲ್ ಇಯರ್ ಡಿಗ್ರಿ ನಾನು ಓದ್ತಾ ಇದ್ದೆ. ಸೊ ನಾನು ಬಿ ಸಿ ಎ ಮಾಡ್ತಾಯಿದ್ದೆ. ಆ ಟೈಮ್ನಲ್ಲಿ ನನಗೆ slip disc ಆಯಿತು. ಸೊ ಇನ್ನೊಂದು ಫೈನಲ್ ಸೆಮಿಸ್ಟರ್ ಒಂದು ಬಾಕಿ ಇತ್ತು. ಫಿಫ್ತ್ ಸೆಮಿಂದ ನನ್ನ ಎಕ್ಸಾಮ್ ನಡೆಯುವಾಗ ನನಗೆ slip disc ಆಗಿದ್ದು. ಸೊ ತುಂಬ ಜನ slip disc ಅಂದಿದ ತಕ್ಷಣ ಏನು ಅನ್ಕೊಳ್ತಾರೆ ಅಂದರೆ, ಓ ಬಿದ್ರ, ಎಲ್ಲಾದರೂ ಬಿದ್ರ, ಎಲ್ಲಿ ಬಿದ್ರಿ, ಏನಾಯಿತು ಅಂತಲೇ ಕೇಳೋದು. ಸೊ ಬಿದ್ದರೆ slip disc ಆಗುತ್ತೆ ಅಂತ ಎಲ್ಲೂ ಕೂಡ ಇಲ್ಲ. slip disc ಅನ್ನೋದು ಬಿದ್ದು ಮೂಳೆ ಮುರ್ಕೊಂಡು ಹೋಗೋದಲ್ಲ. ಎಷ್ಟೊಂದು ಜನಕ್ಕೆ ಮಿಸ್ಕನ್ಸೆಪ್ಷನ್ ಇದೆ, ಏನಂತ ಅಂದರೆ slip disc ಅಂದರೆ ಮೂಳೆ ಮುರಿದೇ ಹೋಗುತ್ತೆ ಅನ್ನೋ ರೇಂಜಿಗೆ ಅನ್ಕೊಳ್ತಾರೆ. ಸೊ ಅದೆಲ್ಲ ಏನೂ ಇರೋಲ್ಲ. ಡಿಸ್ಕ್ ಮೀನ್ಸ್ ನಾನಿಲ್ಲಿ ಪಿಕ್ಚರ್ಸ್ನ ನಿಮಗೆ ಹಾಕ್ತಿರ್ತೀನಿ. ಎಲ್ ಫೋರ್ ಎಲ್ ಫೈವ್ ಅನ್ನೋ ಒಂದು ಏನು ಆ, ಅಲ್ಲಿ ಆಗಬೇಕಂತ ಇಲ್ಲ, ಬೇರೆ ಬೇರೆ L L one to L five ತನಕ ನಿಮಗೆ ಎಲ್ಲಿ ಬೇಕಾದರೂ ಡಿಸ್ಕ್ ನಿಮಗೆ ಬಲ್ಜ್ ಆಗ್ಬೋದು. So L four L five ಅಂತ ಏನಿರುತ್ತೆ, ಸೊ ಅದ್ರ ಮಧ್ಯೆ ಒಂದು ಡಿಸ್ಕ್ ಇರುತ್ತೆ. ಸೊ ಆ ಡಿಸ್ಕ್ ಅಂದರೆ ಮೀನ್ಸ್ ಅಲ್ಲಿ ಒಂದು ಜೆಲ್ ಟೈಪಲ್ಲಿ ಒಂದು ಫಾರ್ಮ್ ಆಗಿರುತ್ತೆ. ಸೊ ಅದನ್ನ ಡಿಸ್ಕ್ ಅಂತಾರೆ. ಅದೇನಾಗಿರುತ್ತೆ ಅಂದರೆ ನಿಮಗೆ ಎರಡು ಮೂಳೆ ಎಲ್ ಫೋರ್ ಎಲ್ ಫೈವ್ ಅದು ಬಲ್ಜ್ ಆಗಿ ಮೀನ್ಸ್ ಅದ್ರ ಎರಡು ಗ್ಯಾಪ್ ಕಡಿಮೆ ಆಗಿ ಹೀಗೆ ಪ್ರೆಸ್ ಆಗುತ್ತೆ. ಸೊ ಆ ಜೆಲ್ ಹೊರಗೆ ಬಂದು ನಿಮಗೆ ನರ್ವಸ್ ಸಿಸ್ಟಮ್ ಏನಿರುತ್ತೆ, ಸ್ಪೈನಲಲ್ಲಿ ನಿಮಗೇನು ನರ್ವ್ಸ್ ಹೋಗಿರುತ್ತೆ, ನಾ ನರಮಂಡಲ ಪೂರ್ತಿ ಏನು ಹೇಳ್ತಾರಲ್ಲ, ಕಾ ಎಲ್ಲ ನರದ್ದು ಹಿಂದ್ಗಡೆ ಬೆನ್ನಲ್ಲಿ ನಮಗೆ ಅದು ಬ್ರೈನಿಗೆ ನಮಗೆ ಅಟ್ಯಾಚ್ ಆಗುತ್ತೆ. ಸೊ ಆ ಒಂದು ನರಕ್ಕೆ ಹೋಗಿ ಟಚ್ ಆಗ್ತಾ ಇರುತ್ತೆ. ನಮ್ಮ ಡಿಸ್ಕ್ ಏನು ಹೊರಗೆ ಬಂದಿರುತ್ತೆ ಆ ನರಕ್ಕೆ ಹೋಗಿ ಹಿಂಗೆ ಟಚ್ ಆದಾಗ ನಮಗೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ನಿಮಗೆ ಪೇನು ಶೂಟ್ ಎಷ್ಟು ಬ- ಭಯಾನಕವಾದ ಪೇಯ್ನ್ ಅಂದರೆ ಯಾವ ಪೇಯ್ನ್ ಬಂದರೂ ಕೂಡ ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ. ಬಟ್ slip disc ಪೇಯ್ನ್ ಬಂದಾಗ ಈವನ್ ನೀವು ಒಂದು ಹೆಜ್ಜೆ ಕೂಡ ಮುಂದಿಡೋಕ್ಕಾಗಲ್ಲ. ಬೇರೆ ಯಾವುದೇ ನೋವಲ್ಲಿದ್ರೂ ನೀವು ನಡಿಬೋದು, ಆ, ಬೇರೆದೇನು ಹೇಗಾದ್ರು ತಡ್ಕೊಳ್ಬೋದು. ಬಟ್ ಸ್ಲಿಪ್ ಡಿಸ್ಕಲ್ಲಿ ನೀವು ಒಂದು ಅಟ್ ಎ ಟೈಮ್ ಅದು ಮೀನ್ಸ್ ಫಸ್ಟ್ ಟೈಮ್ ನಿಮಗೆ ಆಗಿದೆ ಅಂದಾಗ ನಿಮಗೇನು ಮೂಮೆಂಟ್ ಕೂಡ ಆಗೋದಿಲ್ಲ, ಅಷ್ಟು ಪೇಯ್ನ್ ಇರುತ್ತೆ. ಆ ಪೇಯ್ನ್ ಹೇಳೋದಕ್ಕೂ ಅಸಾಧ್ಯ.
ಅಷ್ಟು ನೋವಿರುತ್ತೆ. ಸೊ ನಾನು ಅದರಿಂದ ಹೇಗೆ ಅವಾಗ ರಿಕವರ್ ಆದೆ ಆ್ಯಂಡ್ ಏನೇನೆಲ್ಲ ಆಯಿತು ಅನ್ನೋದನ್ನು ಒಂದು ಡೀಟೇಲಾಗಿ ಹೇಳ್ತೀನಿ. ಸೊ ಅದ್ರ ರಿಲೇಟೆಡ್ ನನಗೆ ಎಷ್ಟು ವಿಷಯ ಗೊತ್ತಿದೆ ಅದನ್ನೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಡಿಸ್ಕ್ ಪ್ರಾಬ್ಲಮ್ ನನಗೆ ಹೇಗಾಯಿತು ಅಂದರೆ, ಬಕೆಟ್ನ ಲಿಫ್ಟ್ ಮಾಡಿದ್ದು, ಬಾಗಿಲಿಗೆಲ್ಲ ನೀರು ಹಾಕ್ತಿದ್ದು ಹಾಕ್ತೀವಲ್ಲ, ಸೊ ಆವಾಗ ಬಕೆಟಲ್ಲಿ ಹಿಂಗೆ ನೀರು ಎತ್ಕೊಂಡಿದ್ದು, ಹಿಂಗೆ ನೀರಿನ್ನೂ ಉಗ್ಗೋಕ್ಕೂ ಹೋಗಿರಲಿಲ್ಲ ನಾನು, ಅಷ್ಟು ಬೇಗ ನನಗೆ ಡಿಸ್ಕ್ ಪ್ರೆಸ್ ಆಗಿಬಿಡ್ತು. ನನಗೆ ಫಸ್ಟ್ ಟೈಮ್ ಆ ಥರ ಆಗಿದ್ದು. ನನಗೇನು ಪೇಯ್ನ್ ಅಂತ ಗೊತ್ತಾಗ್ತಿಲ್ಲ. ಅವ್ರ ಸೊಂಟದಲ್ಲಿ ಎಷ್ಟು ನೋವು ಅಂದರೆ ಅದಕ್ಕಿಂತ ನೋವು ನಾನು ಯಾವುದೂ ನೋಡೇ ಇಲ್ಲ, ಆ ಥರ ನೋವು ಅನ್ನಿಸ್ತು. ಒಂದೇ ಸರಿ ನಮ್ಮ ಅಣ್ಣ ಅಲ್ಲೇ ಇದ್ದರು, ಅಕ್ಕವರು ಎಲ್ಲ ಇದ್ದರು. ಬೇಗ ಬಂದು ಹಿಡ್ಕೊಂಡು ಹಿಡ್ಕೊಂಡು ಅಂತ ಕೂಗ್ತಾ ಇದ್ದೀನಿ. ಸೊ ನನಗೆ ನಿಂತ್ಕೊಳ್ಳೋಕ್ಕೂ ಆಗಲಿಲ್ಲ. ಸೊ ಜಸ್ಟ್ ಅಲ್ಲೇ ಫಸ್ಟ್ ಮಲಗಿಸಿದ್ರು ನೆಲದ ಮೇಲೆ, ಅಲ್ಲೇ ಹೊರಗಡೆನೆ. ಆಮೇಲೆ ಎದ್ದೊಳಕ್ಕೂ ಆಗ್ತಿಲ್ಲ, ಎದ್ದೊಳಕ್ಕೆ ಟ್ರೈ ಮಾಡುವಂತೆ ನನಗೆ ಎದ್ದೊಳಕ್ಕೂ ಆಗ್ತಾಯಿಲ್ಲ. ಸೊ ಆವಾಗ ಎತ್ಕೊಬಂದು ಹಾಗೆ ದಿವಾನ್ ಕಟ್ ಮೇಲೆ ಮಲಗಿಸಿದ್ರು. ಸೊ ಮಲಗಿಸಾದ್ಮೇಲೆ ಮತ್ತು ಒಂದು ಸೈಡ್ ತಿರುಗಿಬಿಟ್ಟಿದ್ದೆ. ನನಗೇನು ಮಾಡಿ ಮಿಸ್ಟೇಕ್ ಅಂದರೆ ಒಂದು ಸೈಡ್ ತಿರ್ಕೊಂಡು ಏನಾಗಿದೆ ನೋಡೋಕ್ಕೆ ಅಂತೇಳಿ ಒಂದು ಸೈಡ್ ತಿರುಗಿಸಿದ್ರು. ಬಟ್ ಅದಾದಮೇಲೆ ಅದು ಹೆಂಗಾಗುತ್ತೆ, ಒಂದು ಸೈಡ್ ತಿರುಗಿದಾಗ ನಿಮಗೆ ಒಂದೇ ಸರಿಗೆ ನೋವು ಬರೋದು ನಿಲ್ಲೋದು, ಎಷ್ಟು ಜೋರಾಗಿ ಅದು ನೋವು ಬರ್ತಿದಂಗೆ ಇನ್ನೇನು ಬರ್ತಾ ಇದೆ ಅಂತ ಗೊತ್ತಾಗುತ್ತಲ್ಲ, ಆ ಟೈಮಿಗೆ ಜೋರಾಗಿ ಅಮ್ಮ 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 ಅಂತ ಕಿರ್ಚ್ಕೊಳ್ತಾ ಇದ್ದೆ ನಾನು. ನನಗೆ ಇನ್ನೇನೂ ಮಾಡೋಕೆ ಗೊತ್ತಾಗ್ತಿಲ್ಲ, ಏನು ನೋವು ಅಂತ ಗೊತ್ತಾಗ್ತಿಲ್ಲ, ಜೋರಾಗಿ ಕಿರ್ಚ್ಕೊಳ್ತಾ ಇದ್ದೀನಿ. ಸೊ ಆಮೇಲೆ ಅಂಗಾತ ಮಲಗಿಸಿದ್ರು, ಅವಾಗ ಸ್ವಲ್ಪ ಆರಾಮ ಅನ್ನಿಸ್ತು. ಸೊ ಎತ್ಕೊಂಡು ಹೋಗುವಾಗ ಕೂಡ ಬೆಡ್ಶೀಟ್ ಸಮೇತ ನನ್ನ ಹಿಂಗೆ ಲಿಫ್ಟ್ ಮಾಡಿಕೊಂಡು ಪೂರ್ತಿ ಹಿಂಗೆ ಹೊಚ್ಕೊಂಡು, ಚಳಿ ತುಂಬ ಚಳಿ ಆಗುತ್ತೆ. ಇನ್ನೊಂದೇನಂದರೆ ನಿಮಗೆ ಡಿಸ್ಕ್ ಪ್ರಾಬ್ಲಮ್ ಆಗಿದೆ ಅಂದಾಗ ಕಾಲು ಎಲ್ಲ ಜೋರು ನಡ್ಗಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಚಳಿ ಚಳಿ ಫೀಲ್ ಆಗುತ್ತೆ. ಯಾಕಂದ್ರೆ ನರ್ವ್ಸ್ಗೆ ಅದು ಇದಾಗ್ತಿರೋದ್ರಿಂದ ನರ್ವ್ಸ್ ನಿಮ್ಮ ಸೆನ್ಸೇಷನ್ನೇ ಸ್ವಲ್ಪ ಹೊತ್ತು ತುಂಬ ತಣ್ಣಗೆ ಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಜೋರ ಚಳಿ ನಡ್ಗ್ತಿದ್ದೀನಿ, ಬೆಡ್ಶೀಟ್ ಎಲ್ಲ ಹೊಚ್ಚಿದ್ರು, ಹಾಗೆ ಹಿಂಗೆ ಮಲಗಿಸ್ಕೊಂಡು ನನಗೆ ಕಾಲು ಮಡ್ಚೋಕ್ಕೂ ಕೂಡ ಆಗ್ತಿಲ್ಲ, ಹಿಂಗೆ ಮಲ್ಕೊಂಡು ಕರ್ಕೊಂಡೋದ್ರು. ಸೊ ಅದಾದಮೇಲೆ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ, ಜೋರಾಗಿ ಕಿರ್ಚ್ಕೊಳ್ತಾ ಇದ್ದೀನಿ. ನನಗೆ ನೋವಿಗೆ ಇವನ್ ಎತ್ತಿಂಗೆ ಅವರು ಸ್ಟ್ರೆಚರ್ ಮೇಲೆ ಹಾಕುವಾಗೂ ನನಗೆ ಆಗ್ತಾಯಿಲ್ಲ ಅಷ್ಟು ನೋವು. ಸೊ ರಾತ್ರಿಯಿಂದ ಬೆಳಗ್ಗೆ ಅಷ್ಟೊತ್ತಿಗೆ ನನಗೆ ಫೋರ್ಟೀನ್ ಟು ಫಿಫ್ಟೀನ್ ಇಂಜೆಕ್ಷನ್ಸ್ನ ಕೊಟ್ಟರು, ಕ್ಯಾನುಲ ಹಾಕಿ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ನೋವು ಕಮ್ಮಿ ಆದರೆ ಸಾಕು ಅಂತ ಇರಬರ ದೇವರಿಗೆಲ್ಲ ಬೇಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಯಾರೂ ಕೂಡ ಎಲ್ಲರಿಗೂ ಟೆನ್ಷನ್, ಏನಾಗಿದೆ ಡಿಸ್ಕ್ ಪ್ರಾಬ್ಲಮ್ ಅನ್ನೋದೇ ಯಾರಿಗೂ ಕೇಳಿರಲಿಲ್ಲ, ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ಯಾರಿಗೂ ಆಗಿರಲಿಲ್ಲ. ಸೊ ಯಾರೂ ಕೇಳೇ ಇಲ್ಲ ಅದು ಪೇಯ್ನ್ ಏನು ಏನು ಎತ್ತ ಏನು ಯಾರಿಗೂ ಗೊತ್ತಿಲ್ಲ. ಸೊ ಎಲ್ಲರಿಗೂ ಟೆನ್ಷನ್ನು, ಭಯ. ಸೊ ನಾನು ಏನಕ್ಕೆ ಈ ಸ್ಟೋರಿ ಹೇಳ್ತಿದ್ದೀನಿ ಅನ್ನೋ ರೀಸನ್ ಕೂಡ ಹೇಳ್ತೀನಿ. ಸೊ ನನ್ನ ಸ್ಟೋರಿ ಯಾರಿಗೂ ಬೇಡದಿರ್ಬೋದು, ಬಟ್ ಯಾರಿಗೆ ಆದಾಗ ಹೇಗಿರುತ್ತೆ ಸಿಚುಯೇಷನ್ ಅಥವಾ ಹೇಗೆ ಅದರಿಂದ ಹೊರಗೆ ಬರಬೇಕು ಅನ್ನೋದಕ್ಕೆ ನಿಜವಾಗ್ಲೂ ಇದೊಂದು ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಆಗುತ್ತೆ ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಯಾರೇ ಆದರೂ. ಯಾಕಂದರೆ ಆದವರಿಗೆ ಮನೇಲಿ ಬೇರೆಯವ್ರಿಗೆ ಆಗಿರುತ್ತೆ, ಕೆಲವ್ರಿಗೆ ಅದು ಡಿಸ್ಕಂಫರ್ಟ್ ಇರುತ್ತೆ, ಕೆಲವ್ರಿಗೆ ಇಷ್ಟ ಆಗ್ತಿರಲ್ಲ, ಅವರು ಅವ್ರಿಗೆ ಅವ್ರಿಗೇನು ನೋವಾಗ್ತಿರುತ್ತೆ ಬೇರೆಯವ್ರಿಗೆ ಗೊತ್ತಾಗ್ತಿರಲ್ಲ. ಸೊ ಅವ್ರು ಯಾಕೆ ಆ ಥರ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಅರ್ಥ ಆಗದೆ ಅವ್ರ ಮೇಲೆ ಕೂಡ ಸಿಡಿಸಿಡಿ ಮಾಡ್ಬೋದು. ಸೊ ಅದಕ್ಕೋಸ್ಕರ ಆ ಒಂದು ರೀಸನಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಬೆಳಗ್ಗೆ ತನಕ ಫೋರ್ಟೀನ್ ಇಂಜೆಕ್ಷನ್ಸ್ ಏನೋ ಆಯಿತು. ಅದಾದಮೇಲೆ ಬೆಳಗ್ಗೆ ಡಾಕ್ಟರ್ ಸ್ಕ್ಯಾನಿಂಗ್ ಹೇಳಿದ್ರು. ಸೊ ಎದುರುಗಡೆದೇ ಹಾಸ್ಪಿಟಲಲ್ಲೇ ಸ್ಕ್ಯಾನಿಂಗ್ ಇತ್ತು. ಸೊ ಅಲ್ಲಿ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದರು. ನನಗೆ ಹಿಂಗೆ ಕಣ್ಣು ಮುಚ್ಕೊಂಡಿದ್ದು, ನಾನು ಸ್ಕ್ಯಾನಿಂಗ್ ಕೂಡ ಹೇಗೆ ಮಾಡಿದ್ರು ಅಂತ ಗೊತ್ತಿಲ್ಲ. ನಾನು ಆ ರೀತಿಯಾಗಿ ವಾಪಸ್ ಬರೋ ತನಕನೂ ಕಣ್ಣು ಕೂಡ ಬಿಟ್ಟಿಲ್ಲ. ನನಗೆ ಏನು ಅಂತಲೂ ಗೊತ್ತಿಲ್ಲ. ಸ್ಕ್ಯಾನಿಂಗು ಕೂಡ ಅದುವರೆಗೂ ಯಾವಾಗಲೂ ಮಾಡಿಸೂ ಇಲ್ಲ, ಹೇಗೆ ಮಾಡಿದ್ರು ಅಂತ ನಿಜವಾಗ್ಲೂ ನನಗೆ ಐಡಿಯಾ ಇಲ್ಲ. ಸೊ ಕಣ್ಣು ಮುಚ್ಕೊಂಡವಳು. ಆಮೇಲೆ ಬೆಳಗ್ಗೆ ಹೊರಗಡೆ ಬಂದು ರಿಪೋರ್ಟ್ ಎಲ್ಲ ಕೊಡೋ ತನಕ ನಾನು ಕಣ್ಣು ಬಿಟ್ಟೇ ಇಲ್ಲ. ಸೊ ಅದಾದಮೇಲೆ ಹೋದ್ವಿ. ಸೊ ಇದನ್ನು disc bulge ಅಂತಾರೆ, ಹೀಗಿರುತ್ತೆ. ಸೊ ಮೇನ್ disc ಬಲ್ಜಿಗೆ ರೀಸನ್ ಸ್ಟ್ರೆಸ್ ಇರುತ್ತೆ. ಸೊ ನಾನು ಹೇಳೋದೇನೆಂದರೆ, ಡಾಕ್ಟರ್ ಹೇಳಿದ್ದು, ಸಾರಿ ನಾನು ಹೇಳೋದಲ್ಲ, ಡಾಕ್ಟರ್ ಹೇಳಿದ್ದೇನೆಂದರೆ ಫಸ್ಟು ಡಿಸ್ಕ್ ಪ್ರಾಬ್ಲಮ್ ಬರುತ್ತೆ ಅಂದರೆ ಅದಕ್ಕೆ ಸ್ಟ್ರೆಸ್ ಕಾರಣ ಇರುತ್ತೆ, ಬಿಸ್ ಬಿಟ್ಟರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ. ಮನಸ್ಸಲ್ಲಿ ಏನಾದರೂ ಡಿಪ್ರೆಷನ್ ಥರ ತುಂಬ ಸ್ಟ್ರೆಸ್ಸು ಡಿಪ್ರೆಷನ್ ಇದೆ ಅಂತ ಅಂದ್ರೆ ಅವರಿಗೆ ಆಲ್ಮೋಸ್ಟ್ slip disc problem ಜಾಸ್ತಿ ಅಂತ ಹೇಳಿದ್ರು. ಸೊ ಮನೇಲಿನೂ ಅವರು ಹೇಳಿದ್ದದೇ ಅಂತೆ, ಫಸ್ಟು ಸೈಕಿಯಾಟ್ರಿಸ್ಟ್ ಹತ್ರ ತೋರಿಸಿ, ಅಂದರೆ ಮನಸ್ಸಲ್ಲಿ ಏನಾದರೂ ಇಟ್ಕೊಂಡು ಕೊರಗ್ತಿದ್ರೆ ಅದು ಹೊರಗೆ ಬರಬೇಕು, ಆವಾಗ ಇದಕ್ಕೆಲ್ಲ ರಿಕವರಿ ಬೇಗ ಆಗುತ್ತೆ, ಏನಾದರೂ ಪ್ರಾಬ್ಲಮ್ ಇರಬೇಕು ಹೇಗೆ ಕೇಳಿ ಅಂತೇಳಿ. ಸೊ ಡಾಕ್ಟ್ರ್ ಹಿಂಗೆ ಅಂತಿದ್ದಾರೆ, ಏನಕ್ಕೆ ಏನು ಅಂತ ಮನೆಯಲ್ಲೂ ಕೂಡ ಕೇಳಿದ್ರು ನನ್ನ. ಸೊ ಏನು ರೀಸನ್ ಏನಂತ ಅಂದರೆ, ಅವಾಗ ನಮ್ಮ ನನ್ನ ನನ್ನ ಪಿ ಯು ಸಿಲಿದ್ದಾಗಲೇ ನಮ್ಮಮ್ಮ ತೀರ್ಕೊಂಡಿದ್ದು. ಸೊ ಆ ನೋವು ಇರುತ್ತಲ್ಲ, ಈಗಲೂ ನನಗೆ ನೋವಿದೆ ಅದು. ಸೊ ನಮಗೆ ಆ ನೋವು ಹೋಗೋದೇ ಇಲ್ಲ, ಮೈಂಡಿಂದ ಮನಸ್ಸಿಂದ ನಿಜವಾಗ್ಲೂ ಹೋಗಲ್ಲ. ಈಗಲೂ ಕೂಡ ನಾನು ನಮ್ಮಮ್ಮ ನೆನೆಸ್ಕೊಂಡು ಅಳ್ತಿರ್ತೀನಿ. ನಮಗೆ ನನಗೆ ಮಕ್ಕಳಿದ್ರು ಕೂಡ ನಾನು ಅವ್ರು ನನಗೆ ನಮ್ಮಮ್ಮ ಬೇಕು ಅನ್ನೋ ಫೀಲ್ ಯಾವತ್ತೂ ಹೋಗಲ್ಲ, ನಾವಿರೋ ತನಕ ಅದು ಹೋಗೋದೇ ಇಲ್ಲ. ಸೊ ಆ ನೋವು ತುಂಬ ಇತ್ತು. ಜೊತೆಲಿ ಫ್ಯಾಮಿಲಿಲಿ ಕೆಲವೊಂದು ಇಶ್ಯೂಸ್ ಆಗ್ತಿತ್ತು. ಜೊತೆಲಿ ಮನೆಯಲ್ಲಿ ಹೇಗಿತ್ತಂದರೆ, ಅಕ್ಕವರೆಲ್ಲ ನನಗೆ ನೋಡ್ಕೊಳ್ಳೋಕೆಲ್ಲ ಅವರಲ್ಲೇ ಇರೋರು, ಹತ್ರ ಬ ಇದ್ದರು, ಅವ್ರು ಬಂದು ಬಂದು ನೋಡೋರು. ನಾನು ಅಣ್ಣ ಅಪ್ಪ ಮೂರೇ ಜನ ಮನೇಲಿ. ಸೊ ಮನೇಲೆಲ್ಲ ನೋಡಿಕೊಂಡು ಕೆಲಸ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ನಾವು ಕಾಲೇಜಿಗೆ ಹೋಗ್ತಿದ್ದೆ. ಅದಾದಮೇಲೆ ಅಕ್ಕೋರು ಬಂದು ಕೆ ಎಷ್ಟು ಅವ್ರು ಎಷ್ಟಾಗುತ್ತೋ ಅಷ್ಟು ಮಾಡಿಟ್ಟು ಹೋಗೋರು ಎಲ್ಲ ಕೆಲಸನ. ಸೊ ಎಲ್ಲ ಜೊತೆಲಿ ಸೇರಿಕೊಂಡೇ ಮಾಡ್ತಿದ್ವಿ. ಬಟ್ ಕೆಲವೊಂದು ಮೋಸ್ಟ್ಲಿ ಅದು ಬಕೆಟ್ ಲಿಫ್ಟ್ ಮಾಡಿದ್ದು ನನಗೆ ಒಂದು ಪ್ರೆಷರ್ ಆಯಿತು ಅನಿಸುತ್ತೆ. ಯಾಕಂದರೆ ಮೈಂಡಲ್ಲಿ ಕೂಡ ಟೆನ್ಷನು ಪ್ರೆಷರ್ ಇರುತ್ತೆ, ಎಕ್ಸಾಮ್ ಒಂದು ನಡೀತಾ ಇದೆ, ನೋವಿರುತ್ತೆ ಮನಸ್ಸಲ್ಲೆಲ್ಲ, ನಾವೇ ಮಾಡ್ಕೊಂಡು ಹೋಗ್ಬೇಕು, ಹಿಂಗೆ ಇರುತ್ತಲ್ಲ ಅನ್ನೋದೊಂದು ಪ್ರಾಬ್ಲಮ್. ಸೊ ಏನೇನೋ ಮನಸ್ಸಲ್ಲಿ ತುಂಬಿಕೊಂಡಿತ್ತು. ಸೊ ಅದೆಲ್ಲದರಿಂದ ಸೇರಿ ನನಗೆ disc problem ಆಗಿದ್ದು. ಸೊ ಡಾಕ್ಟರ್ ಹೇಳಿದ ಫಸ್ಟು slip disc ಬರೋರು ಯಾರಿಗೇ ಆಗಿದ್ರು main reason stress. So doctor first ಏನಂದ್ರು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ನಮ್ಮ ಮನೇಲಿ ಒಪ್ಪಲಿಲ್ಲ, ಬೇಡ ಆಪ್ರೇಷನ್ ಬೇಡ, ನೋಡೋಣ ಬೇರೆ ಟ್ರೀಟ್ಮೆಂಟ್ ಏನಾದರೂ ಆಗ್ಬೋದು ಅಂತ ಹೇಳಿ, ಸೊ ಡಿಸ್ ಬೇಡ ಅಂತ ಹೇಳಿ ಸುಮ್ಮನಾದರು. ಅದಾದಮೇಲೆ ಆಮೇಲೆ ಫಿಸಿಯೋಥೆರಪಿನ ಅಲ್ಲೇ ಮಾಡಿಸಿ ಸ್ವಲ್ಪ ರಿಲೀಫ್ ಅನ್ನಿಸ್ತು. ಎದ್ದು ನಡೆದಾಡೋಕ್ಕಾಗ್ತಿರ್ಲಿಲ್ಲ, ಅಂದರೆ ಸ್ಲೋ ಆಗಿ ಸ್ಟಾರ್ಟ್ ಆಯಿತು. ಟೂ ಡೇಸ್ ಆದಮೇಲೆ ಟ್ರ್ಯಾಕ್ಷನ್ ಹಾಕಿದ್ರಲ್ಲೇ. ಸೊ ಅದಾದಮೇಲೆ ಸ್ವಲ್ಪ ಸ್ಲೋ ಆಗಿ ಮೂಮೆಂಟ್ ಸ್ಟಾರ್ಟ್ ಮಾಡಿದೆ. ನಿಧಾನಕ್ಕೆ ನಡೆದಾಡಿಸ್ರಿ, ಏನೂ ತೊಂದರೆ ಇಲ್ಲ, ವಾಕ್ ಮಾಡಿಸ್ರಿ ಒಳ್ಳೇದು ಅಂದರು. ಅದಾದಮೇಲೆ ಕೆಲವೊಂದು ಎಕ್ಸಸೈಸಲ್ಲಿ ಹೇಳ್ಕೊಟ್ಟು ಮನೆಗೆ ಕಳಿಸೋದು. ಸೊ ಮನೆಗೆ ಬಂದಾದಮೇಲೆ ನಾನು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡೆ, ಅದಾದಮೇಲೆ ಹೋಮಿಯೋಪತಿ ಟ್ರೀಟ್ಮೆಂಟ್ ಮಾಡಿಕೊಂಡೆ. ಸೊ ಇದೆಲ್ಲ ಮಾಡಿ ಕೆಲವೊಂದೆಲ್ಲ ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾ ನಾನು disc problem ಒಂದು ರೇಂಜಿಗೆ ನನಗೆ ಸರಿಯಾಯಿತು. ಹೋಮಿಯೋಪತಿನೂ ಕೂಡ ಮಾಡಿದೆ, ನಾನು ಆಯುರ್ವೇದಿಕ್ ಕೂಡ ಮಾಡಿದೆ. ಮೀನ್ಸ್ ಅದು ನಾಟಿ ಏನೇನು ಔಷಧಿಗಳು ಬರುತ್ತೆ ಅದನ್ನೆಲ್ಲ ಮಾಡಿದೆ. ಸೊ ನಾನು ಇಂಗ್ಲೀಷ್ ಮೆಡಿಸಿನ್ ತಪ್ಪು, ಆಪ್ರೇಷನ್ ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಕೆಲವೊಬ್ಬರು ಆಪ್ರೇಷನ್ ಆಗಿರೋರು ನಮಗೆ ಹೇಳಿರೋ ನೆಗೆಟಿವ್ ಏನಂದರೆ, ಕೆಲವರಿಗೆ ಕಾಲು ಪ್ರಾಬ್ಲಮ್ ಆಯಿತು, ಕೆಲವರು ಮತ್ತೆ ನಡೆದಾಡೋಕ್ಕೆ ಬರಲಿಲ್ಲ, ಎದ್ದೇಳೋಕ್ಕಾಗಲಿಲ್ಲ, ಕೆಲವರಿಗೆ ಅದರಿಂದ ಬೇರೆ ಬೇರೆ ಇಶ್ಯೂಸ್ ಸ್ಟಾರ್ಟ್ ಆಯಿತು. ಸೊ ಈ ಥರ ಎಲ್ಲ ಹೇಳಿದ್ಮೇಲೆ ಭಯ ಇದ್ದೇ ಇರುತ್ತಲ್ಲ. ಸೊ ನನಗೆ ಆಪ್ರೇಷನಿಂದು ಸ್ವಲ್ಪ ಭಯ ಇತ್ತು. ಸೊ ಬೇಡ ಅಂತ ಹೇಳಿ ಡಿಸೈಡ್ ಮಾಡಿದ್ಮೇಲೆ ಮನಸ್ಸು ಸ್ಟ್ರಾಂಗ್ ಮಾಡಿಕೊಂಡು ಹೋಮಿಯೋಪತಿ ಮತ್ತು ನಾಟ್ ನಾ ಇದೇನು ನಾಟಿ ಔಷಧಿಗಳೇನಿರುತ್ತೆ ಆ ಥರದ್ರಲ್ಲೆಲ್ಲ ತೊಗೊಂಡು ನಾನು ನನ್ನ ಡಿಸ್ಕ್ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಂಡೆ. ಸೊ ಅದಾದಮೇಲೆ ಡಾಕ್ಟರ್ ಕೆಲವೊಂದು ಟಿಪ್ಸ್ಗಳನ್ನ ಹೇಳಿದ್ರು, ಮೈ ಆದಷ್ಟು ಸ್ಟ್ರೆಸ್ ರಿಲೀಫ್ ಮಾಡ್ಕೊಳ್ಳಿ, ಯೋಗ ಮಾಡಿ, ಕೆಲವೊಂದು ಎಕ್ಸಸೈಸ್ ನಾವು ಏನು ಯೋಗದ ಮೇಲೆ ಹೇಳಿದ್ವಿ ಅದನ್ನೇ ಟ್ರೈ ಮಾಡಿ ಅಂತ ಹೇಳಿದ್ರು. ಸೊ ಅದನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಏನಾಯಿತು ಅಂದರೆ, ಮತ್ತೆ ನನಗೆ ರಿ ರಿಟರ್ನ್ ಬರಲಿಲ್ಲ. ಮದುವೆ ಎಲ್ಲ ಆಯಿತು. ಮದುವೆ ಆಗಿ ಅದಾಗಿ ಒಂದು ವರ್ಷಕ್ಕೆ ನನಗೆ ಮದುವೆ ಆಗಿದ್ದು. ಮದುವೆ ಆಗಿ ನನ್ನ ದೊಡ್ಡ ಮಗ ಹುಟ್ಟಿ ಓನ್ಲಿ ತ್ರೀ ಇಯರ್ಸ್ ಆದಮೇಲೆ ನನಗೆ, ತ್ರೀ ಇಯರ್ಸ್ ಅಲ್ಲ ಫೋರ್ ಇಯರ್ಸ್ ಆಗ್ತಾ ಬಂದಿತ್ತು. ಆವಾಗ ಮತ್ತೆ ನಾನು ಅಷ್ಟೊತ್ತಿಗೆ ಜಾಬ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಅಲ್ಲಿವರೆಗೂ ಒಂದು ಅಂದ್ಕೊಳ್ಳಿ ಒಂದು ಫೈವ್ ಇಯರ್ಸ್ ತನಕ ನನಗೆ ಯಾವುದೇ ರೀತಿ ಡಿಸ್ಕ್ ಪ್ರಾಬ್ಲಮ್ ಇರಲೇ ಇಲ್ಲ, ಒಂದು ಚೂರು ಚೂರು ಇರಲಿಲ್ಲ, ಅಷ್ಟು ರಿಕವರ್ ಆಗಿದ್ದೆ. ಅದಾದಮೇಲೆ five years four year five year ಗ್ಯಾಪಲ್ಲಿ ನನಗೆ ಒಂದು ಸರಿ ಲೈಟಾಗಿ ಲೈಟಾಗಿ ಅಂದರೆ ಫಸ್ಟ್ ಟೈಮ್ ಆಗಿದ್ದಷ್ಟು ಇರಲಿಲ್ಲ, ಬಟ್ ಆದಾಗ ನಡ್ದಾಡೋಕೆ ಆಗದೇ ಇರೋಷ್ಟು ಸ್ವಲ್ಪ ಪೇಯ್ನ್ ಇತ್ತಿತ್ತು. ಮಲ್ಕೋಕ್ಕೆಲ್ಲ ಕಷ್ಟ, ಎದ್ದೊಳಕ್ಕೆ ಕಷ್ಟ, ಆ ಥರ ಆಗ್ತಾಯಿತ್ತು. ಸೊ ಇಲ್ಲಿ ಚಿತ್ರದುರ್ಗದಲ್ಲಿ ಚಳ್ಳಕೆರೆ ಹತ್ರ ಒಬ್ಬರು ಡಾಕ್ಟ್ರ್ ಇದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅವ್ರ ಕೈಗುಣ. ಹೇಗೆ ಅಂದರೆ ಕಾಯಿನ್ ಇಟ್ಬಿಟ್ಟು ಅವರು ಪಟ್ಟು ಹಾಕ್ತಾರೆ. ಸೊ ಅಲ್ಲಿ ಹೋದ್ಮೇಲೆ ನನಗೆ ಎಷ್ಟು ಚೆನ್ನಾಗಿ ರಿಲೀಫ್ ಆಯಿತು ಅಂತ ಅಂದರೆ, ಮತ್ತೆ ಎಷ್ಟೋ ವರ್ಷ ತನಕ ಮತ್ತೆ ನನಗೆ ಇರಲೇ ಇಲ್ಲ. ಆಮೇಲೆ ಮತ್ತೆ ನನಗೆ ಸೆಕೆಂಡ್ ಡೆಲಿವರಿ ಆದಮೇಲೆ ಮತ್ತೆ ಆ ಒಂದು ಜಾಗಕ್ಕೆ ಏನು ಪ್ರೆಷರ್ ಬಿದ್ದಿರುತ್ತೆ ಅಥವಾ ಬೇರೆ ಬೇರೆ ಸ್ಟ್ರೆಸ್ ಕೂಡ ಇದ್ದೇ ಇರುತ್ತಲ್ಲ. ಸೊ ನಾನು ಫಸ್ಟ್ ಟೈಮ್ ಮತ್ತೆ ಫಸ್ಟ್ ಮಗು ಹುಟ್ಟಿದಾಗ ನನಗೆ ಬಂದಿದ್ದೇನೆಂದರೆ, ನಾನು ಸ್ಕೂಲಿಗೆ ವರ್ಕ್ ಮಾಡ್ತಾಯಿದ್ದೆ, ಟೀಚಿಂಗ್ ಜಾಬ್ ಮಾಡ್ತಾಯಿದ್ದೆ. ಸೊ ಆ ಟೈಮಲ್ಲಿ ಏನಾಯಿತು ಅಂದರೆ ಮತ್ತೆ ಅಲ್ಲಿಂದ ಪ್ರೆಷರು ತುಂಬ ಸ್ಟ್ರೆಸ್ ಇರ್ತಿತ್ತು, ಅಲ್ಲಿ ತುಂಬ ಪ್ರೆಷರ್. ಸೊ ಅಲ್ಲಿನ ಪ್ರೆಷರ್ ನನಗೆ ಭಾಳ ಜಾಸ್ತಿ ಆಗಿತ್ತು. ಸೊ ಆವಾಗ ಒಂದು ಸರಿ ಆಯಿತು. ಅದಾದಮೇಲೆ ಸೆಕೆಂಡ್ ಬೇಬಿ ಆದಮೇಲೆ ಕೊರೋನಾ ಟೈಮು, ಮತ್ತು ಅವನಿಗೆ ನೋಡ್ಕೊಳ್ಳೋದು, ದೊಡ್ಡವನ್ನ ನೋಡ್ಕೊಳ್ಳೋದು. ನನಗೆ ಇಲ್ಲಿ ಮನೆಗೆ ಬಂದಮೇಲೆ ಸ್ವಲ್ಪ ಜಾಸ್ತಿನೇ ಒಂಥರ ಇರಿ ಅಂದರೆ ಹೇಳ್ತಾರಲ್ಲ ಈ ಪ್ರೆಗ್ನೆನ್ಸಿ ನಮ್ಮ ಏನು ಸ್ಟ್ರೆಸ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ನನಗೆ ಆಗಿ ಆ ಟೈಮಲ್ಲಿ ಮತ್ತೆ ನನಗೆ ಡಿಸ್ಕ್ ಪ್ರಾಬ್ಲಮ್ ಆಯಿತು. ಸೊ ಆವಾಗ ನನಗೆ ತುಂಬ ಜಾಸ್ತಿ ಆಗಿತ್ತು ಅಂದರೆ sciatica ಬಂತು. ಸೊ ಡಿಸ್ಕ್ ಪ್ರಾಬ್ಲಮ್ ಇದ್ದವರಿಗೆ ಡಾಕ್ಟರ್ ಹೇಳೋದು ಕಾಮನ್ ಏನಂದರೆ, ಒಂದು ಇಲ್ಲಿ ನಿಮಗೆ ಸರ್ವೈಕಲ್ ಪ್ರಾಬ್ಲಮ್ ಬರುತ್ತೆ, ಬಿಟ್ಟರೆ sciatica, ಅದು ಎರಡು ಕಾಮನ್ ಅಂತಲೇ ಹೇಳಿದರು. ಇಲ್ಲ ಸರ್ವೈಕಲ್ ಬಂದವರಿಗೆ slip disc ಪ್ರಾಬ್ಲಮೂ ಕಾಮನ್. ಸೊ ಎಲ್ಲದನ್ನು ಒಂದಕ್ಕೊಂದು ರಿಲೇಟೆಡ್ ಇರುತ್ತೆ, ಬಂದುಬಿಡುತ್ತೆ ಒಂದಕ್ಕೊಂದು. ಸೊ ಫಸ್ಟ್ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳಿ ಅಂತಲೇ ಡಾಕ್ಟರ್ ಹೇಳೋದು. ಸೊ ಆವಾಗ ಮತ್ತೆ ಏನಾಗ್ಬಿಡುತ್ತೆ, sciatica ಆಯಿತು. sciatica ಮೀನ್ಸ್ ನಿಮಗೆ ಏನಂದರೆ ಸೊಂಟದಿಂದ ಕಾಲಿಗೆ ನೋವು ಬರುತ್ತೆ. ಒಂದು ಲೆಗ್ ಪೂರ್ತಿ ಎಷ್ಟಂದರೆ ಬೆಳಗ್ಗೆ ಹಿಂಗೆ ಎದ್ದರೆ ನಿಲ್ಲೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಬರ್ತಾಯಿತ್ತು. ಸೊ ಆವಾಗ ನಾನೇನು ಮಾಡಿದೆ, ಟ್ರ್ಯಾಕ್ಷನನ್ನು ಹಾಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಟ್ರ್ಯಾಕ್ಷನ್ ಮೀನ್ಸ್ ಮರಳು ಮೂಟೆ, ಅದನ್ನು ಒಂದು ಬೆಲ್ಟ್ ನಿಮಗೆ ಶಾ ಮೆಡಿಕಲ್ಗಳಲ್ಲಿ ಸಿಗುತ್ತೆ. ಸೊ ಅದನ್ನು ಕೂಡ ನನಗೆ ಚಳ್ಳಕೆರೆಯಲ್ಲಿ ಏನು ಡಾಕ್ಟರ್ ಇದ್ದಾರೆ ಅವರು ಸಜೆಸ್ಟ್ ಮಾಡಿದ್ದು. ನಾನು ಆ ಡಾಕ್ಟರ್ದು ವಿಸಿಟಿಂಗ್ ಕಾರ್ಡನ್ನು ನಿಮಗೆ ಇಲ್ಲಿ ಮೆನ್ಷನ್ ಮಾಡ್ತೀನಿ. ಆದಷ್ಟು ಯಾರಿಗೇ ಈ ಥರ ಡಿಸ್ಕ್ ಪ್ರಾಬ್ಲಮ್ ಇದೆ ಅವ್ರ ಹತ್ರ ಬಂದು ಟ್ರೀಟ್ಮೆಂಟ್ ತೊಗೊಳ್ಳಿ. ತುಂಬ ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಕವರ್ ಆಗಿದೆ. ನನಗೆ ಆಗದೇ ಇರೋಕ್ಕೆ ಮೇನ್ ರೀಸನ್ ಅಂತ ಅಂದರೆ ಕನ್ಸಿಸ್ಟೆಂಟ್ ಇಲ್ಲ. ಅವ್ರು ಟ್ರ್ಯಾಕ್ಷನ್ ಹೇಳಿದರು, ಟ್ರ್ಯಾಕ್ಷನ್ ತರ್ಟಿ ಡೇಸ್ ಹಾಕ್ಕೊಳ್ತೀವಿ ಅಂದರೆ ಅವರೇ ಹಾಕಿ ಕಳಿಸ್ತಾರೆ, ಏನೇನು ಬೆಲ್ಟ್ ಬೇಡ, ಅವರೇ ಬೇರೆ ಥರದ್ದು ರೀತಿಯಲ್ಲಿ ಹಾಕಿ ಕಳಿಸ್ತಾರೆ. ತರ್ಟಿ ಡೇಸ್ ಅದನ್ನು ಮನೇಲಿ ಹಾಕ್ಕೊಂಡ್ರೆ ಲೈಫ್ ಲಾಂಗ್ ನಾನು ಬರಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಬಟ್ ಅದನ್ನು ಮಾಡೋದಕ್ಕೆ ಮನು ಮಗು ಸಣ್ಣವನಿದ್ದರಿಂದ ಅವನು ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ನಾನು ಬೇರೆ ಥರದ್ದು ಏನಾದರೂ ಸಜೆಷನ್ ಕೇಳಿದಾಗ ಅವರು ಬೆಲ್ಟ್ ಹಾಕ್ಕೊಳ್ಬೋದು, ದಿನಕ್ಕೆ ಇಷ್ಟಿಷ್ಟು ಅವರ್ ಅಂತ ಹಾಕ್ಕೊಳ್ಬೋದು, ನಿಮಗೆ ಯಾವಾಗ ಬೇಕೋ ಅದನ್ನು ಬಿಚ್ಚಿಟ್ಟು ನೀವು ಆರಾಮಾಗಿರ್ಬೋದು ಅಂತ. ನಿಜವಾಗ್ಲೂ ನೀವು ನಂಬಲ್ಲ, sciatica ಪ್ರಾಬ್ಲಮ್ ಆದಾಗ ಒನ್ ಮಂತ್ ನಾನು ಸ್ಕೂಲ್ ಮಕ್ ದೊಡ್ಡ ಮಗನಿಗೆ ಸ್ಕೂಲ್ ರಜೆ ಹಾಕಿಸಿ ಒನ್ ಮಂತ್ ನಾನು ರೆಸ್ಟ್ ಮಾಡಿದೆ, ಬಟ್ ರಿಕವರ್ ಸಿಗಲೇ ಇಲ್ಲ. ನನಗೆ ಎದ್ದರೆ ಎಷ್ಟು ಪೇಯ್ನ್ ಆಗೋದ್ರೆ ದಿನಾ ಬೆಳಗ್ಗೆ ಎದ್ದಾಗ ಅಳ್ತಾ ಇದ್ದೆ, ನನಗೆ ನಡೆಯೋಕ್ಕಾಗದೆ ಅಳ್ತಾ ಇದ್ದೆ. ಸೊ ಆ ಪೇಯ್ನಲ್ಲಿದ್ದಾಗ ಅವ್ರು ಟ್ರ್ಯಾಕ್ಷನ್ ಹಾಕಿ three days, only three days ಅಷ್ಟೇ ನಾನು ಹಾಕಿದ್ದು. ತ್ರೀ ಡೇಸ್ಗೆ ನಾನು ಕಾಲು ನೋವು ಕಂಪ್ಲೀಟಾಗಿ ಕ್ಯೂರ್ ಆಯಿತು. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ನನಗೆ ರಿಲೀಫ್ ಆಯಿತು ಅಂದರೆ ಅಷ್ಟು ಚೆನ್ನಾಗಾಯಿತು. ಸೊ ಆ ಒಂದು ರೀಸನಿಂದ ನಾನು ಟ್ರ್ಯಾಕ್ಷನನ್ನು ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ರಿಲೀಫ್ ಆಯಿತು. ಸೊ ಅದನ್ನು ಇಂಗ್ಲೀಷ್ ಮೆಡಿಸಿನ್ ಒಬ್ಬರು ಕೂಡ ಡಾಕ್ಟರ್ಗೂ ತೋರಿಸ್ದೆ, ಸರ್ ಈ ಥರ ನಾನು ಟ್ರ್ಯಾಕ್ಷನ್ ಹೇಳಿದ್ದಾರೆ ಹಾಕ್ಕೊಳ್ಬೋದಾ ಅಂತ. ಅದು ಕೂಡ ಒಳ್ಳೇದೇ, ನಾವು ಹಾಕ್ತೀವಿ, ನಾವು ವಾಟರ್ ಬ್ಯಾಗ್ ಹಾಕ್ತೀವಿ. ಸೊ ನೀವು ವೇಟನ್ನು ತುಂಬ ಹಾಕ್ಕೊಳ್ಬೇಡಿ, ನೋಡ್ಬಿಟ್ಟು ಹಾಕ್ಕೊಳ್ಳಿ ಅಂದರು. ಇವರು ನಮ್ಮ ವೇಟಿಗೆ ತಕ್ಕಂತೆ ನಮಗೆ ಮರಳು ಮೂಟೆ ಇಷ್ಟು ಕೆ ಜಿ ಅಂತ ತೂಕ ಅಂತ ಹೇಳ್ತಾರೆ, ನಮ್ಮ ತೂಕಕ್ಕೆ ತಕ್ಕಂಗೆ ಹೇಳಬೇಕು ಅದನ್ನು. ಸೊ ನಾನು ಮೆನ್ಷನ್ ಮಾಡಿರ್ತೀನಿ ಫೋಟೋಸ್ ನೋಡಿ. ಆ ಥರ ನಮಗೆ ಟ್ರ್ಯಾಕ್ಷನ್ ಮನೆಯಲ್ಲೇ ಹಾಕೊಳ್ಳೋಕೆ ಹೇಳಿದ್ರು. ಸೊ ನಮ್ಮ ಅತ್ತೆ ಒಂದು ವಾರ ಬಂದಿದ್ರು, ಆಮೇಲೆ ಅಕ್ಕೋರು ಬಂದು ಒಂದು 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 ಸ್ವಲ್ಪ ದಿವಸ ಇದ್ದು ಅವರು ಬೆಲ್ಟ್ ಹಾಕಿದ್ರು. ಆಮೇಲೆ ಹಸ್ಬೆಂಡ್ ಹಾಕೋರು ಬೆಳಗ್ಗೆ, ಅದು ರಾತ್ರಿ ಮತ್ತೆ ಇಲ್ಲ ಬೆಳಗಿನ ಜಾವ ಹಾಕೊಳ್ಳಿ ಅಂತ ಹೇಳಿದರು. ಸೊ ಡೇ ಟೈಮಲ್ಲಿ ಅತ್ತೆ ಹಾಕೋರು, ನೈಟ್ ಟೈಮಲ್ಲಿ ಹಸ್ಬೆಂಡ್ ಅದನ್ನು ಬೆಲ್ಟ್ ಹಾಕಿ ಬಿಡೋರು. ಬೆಳಗಿನ ಜಾವ ಎದ್ದು ತೆಗಿಬೇಕಿತ್ತು. ಸೊ ಈ ಥರ ಆಲ್ಟ್ರೇಟ್ ಮಾಡೋದು. ನಿಜವಾಗ್ಲೂ ಏನಂದರೆ ನಾನು ಮೇಯ್ನಾಗಿ ಹೇಳೋದಂದರೆ ಡಿಸ್ಕ್ ಪ್ರಾಬ್ಲಮ್ ಆದಾಗ ಫ್ಯಾಮಿಲಿ ಸಪೋರ್ಟ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಅಕ್ಕವರು ಫಸ್ಟ್ ಟೈಮ್ ಆದಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು, ಒಂದು ಮಗುಗೆ ನೋಡ್ಕೊಂಡಾಗೆ ನೋಡ್ಕೊಂಡ್ರು ಮಾತ್ರ ನಿಜವಾಗ್ಲೂ. ಯಾಕಂದರೆ ಆ ಟೈಮಲ್ಲಿ ಹೇಳೋದು ಫಸ್ಟು ಫ್ಯಾಮಿಲಿ ಸಪೋರ್ಟ್ ಬೇಕು. ನಾನು ಯಾರಿಗೆ ಹೇಳೋದಾದ್ರೂ ಹೇಳೋದು ಫಸ್ಟು ಫ್ಯಾಮಿಲಿ ಫ್ಯಾಮಿಲಿ ಸಪೋರ್ಟ್ ಇರಬೇಕು ನಿಮಗೆ. ಫ್ಯಾಮಿಲಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರೋ ಅವ್ರು ಅಷ್ಟು ಬೇಗ ರಿಕವರ್ ಆಗ್ತಾರೆ.
ಮದುವೆ ಮುಂಚೆ ಅಕ್ಕೋರು ಅಂದರೆ ಫಸ್ಟ್ ಟೈಮ್ ಆದಾಗ ಅಕ್ಕೋರು, ಅಣ್ಣ, ಬಾವರು, ಅಪ್ಪ ಎಲ್ಲರೂ ಕೂಡ ಅಷ್ಟು ಕೇರ್ ಮಾಡಿ ಒಳ್ಳೆ ಕಡೆ ತೋರಿಸ್ಬೇಕು ಅಂತ ತಲೆ ಕೆಡಿಸ್ಕೊಂಡು ಹುಡ್ಕಾಡಿದ್ರು. ಅದೇ ರೀತಿ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ನಿಜವಾಗ್ಲೂ ತುಂಬ ಸಪೋರ್ಟಿವ್ ಆಗಿ ನಿಂತರು. ಅವರೇ ಆ್ಯಕ್ಚುಲಿ ಚಳ್ಳಕೆರೆದೆಲ್ಲ ವಿಚಾರಿಸಿ ನನಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ಕೊಂಬಂದಿದ್ದು. ಅವರೇ ಬೆಲ್ಟ್ ಹಾಕೋದಕ್ಕೆ ರಾತ್ರಿ ರಾತ್ರಿ ಎದ್ದೇಳಬೇಕಿತ್ತು, ಬೆಳಗಿನ ಜಾವ ಎದ್ದು ಹಾಕಬೇಕಿತ್ತು, ನಿದ್ರೆ ಆಗ್ತಿರ್ಲಿಲ್ಲ ಅವರಿಗೆ, ಮತ್ತೆ ಬೆಳಗ್ಗೆ ಕೆಲಸಕ್ಕೆ ಹೋಗಬೇಕಿತ್ತು. ನಿಜವಾಗ್ಲೂ ಅದೆಲ್ಲ ನೆನೆಸ್ಕೊಂಡ್ರೆ ನನ್ನ ಫ್ಯಾಮಿಲಿ ಇಡೀ ನನ್ನ ಅಕ್ಕವರಿಗೆ, ನನ್ನ ಹಸ್ಬೆಂಡಿಗೆ ಎಷ್ಟು thanks ಹೇಳಿದ್ರು ನಿಜವಾಗ್ಲೂ ತುಂಬ ಕಡಿಮೆ ಅಂತ ಅನಿಸುತ್ತೆ.
ಪ್ರತಿಯೊಂದರಲ್ಲೂ ಇಡೀ ಫ್ಯಾಮಿಲಿ ಎಷ್ಟು ಇನ್ವಾಲ್ವ್ ಆಯ್ತಂದ್ರೆ ಅವರಿಗೆ, ಯಾಕಂದರೆ ಯಾ ಇಷ್ಟು ಸೀರಿಯಸ್ ಕಂಡೀಷನ್ ಯಾರಿಗೂ ಇದಾಗಿರಲಿಲ್ಲ. ಈ ಥರ ಡಿಸ್ಕ್ ಪ್ರಾಬ್ಲಮ್, ಮೂಳೆದೊಂದು ಪ್ರಾಬ್ಲಮ್ ಯಾರಿಗೂ ಆಗಿಲ್ಲ. ಏನಾಗುತ್ತೋ ಅನ್ನೋ ಭಯ ಎಲ್ಲರಿಗೂ ಮನಸ್ಸಲ್ಲಿ ಇರುತ್ತಲ್ಲ, ಮುಂದೆ ಏನಾಗುತ್ತೋ, ಅದು ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಏನಾಗುತ್ತೆ, ಕೊಡ್ಸಿಲ್ಲ ಅಂದ್ರೆ ಏನಾಗುತ್ತೆ, ಎಲ್ಲ ಟೆನ್ಷನ್ ಇರುತ್ತಲ್ಲ. ದೇವ್ರ ಮೇಲೆ ಭಾರ ಹಾಕಿ ನಾನು ಹೇಳೋದ್ರೆ ನಿಜವಾಗ್ಲೂ ನಮ್ಮನೆಯವ್ರ ಅವಾಗ ಒಂದು ತೊಗೊಂಡು ನಮ್ಮ ಮನೆಯವರೆಲ್ಲ ಸೇರಿ ಆಪ್ರೇಷನ್ ಬೇಡ ಅಂತ ತೊಗೊಂಡು ಡಿಸಿಷನ್ ನಿಜವಾಗ್ಲೂ ತುಂಬ ಒಳ್ಳೇದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಕೆಲವರು ಹೇಳ್ತಾರೆ ಆಪ್ರೇಷನ್ ಮಾಡಿಸಿದ್ಮೇಲೆ ಮತ್ತೇನೂ ರಿಕವರ್ ಮಾಡೋಕ್ಕಾಗೋದಿಲ್ಲ, ಮತ್ತೆ ಯಾವುದೇ ರೀತಿ ಬೇರೆ ಥರ ಟ್ರೀಟ್ಮೆಂಟ್ ಕೂಡ ಸರಿ ಮಾಡೋದಕ್ಕಾಗಲ್ಲ ಅಂತ. ನಾನು ಇನ್ನೊಂದು ಸಜೆಸ್ಟ್ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೂ ಒಂದೆರಡು ಕಡೆ ಟ್ರೀಟ್ಮೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಿಜವಾಗ್ಲೂ ತುಂಬ ಚೆನ್ನಾಗಿ slip disc ಕ್ಯೂರ್ ಆಗೋದಕ್ಕೆ ಬೆಸ್ಟ್ ಎಕ್ಸಸೈಸ್ ಆಗಿರ್ಬೋದು, ಇನ್ನೂ ಏನೇನೆಲ್ಲ ಸ್ಟೆಪ್ಸ್ನ ನಾನು ಮಾಡಿದೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. Take.